ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು breakfast recipe ತೋರಿಸ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ಮಾಡ್ಕೋಬೋದು. ಯಾವಾಗಲೂ ಒಂದೇ ರೀತಿಯ ಅಡುಗೆ ಮಾಡಿ ಬೋರ್ ಆಗೋದಾದರೆ ಈ ಥರ ಪರಾಠ ಮಾಡ್ಕೋಬೋದು. ಬರೀ ಚಪಾತಿ ಇಷ್ಟ ಆಗಲ್ಲ ಅಂತ ಇದ್ದವ್ರಿಗೆ ಇದು ಮೊಸರು ಮಾತ್ರ ಇದ್ದರೂ ಸಾಕು, ಇದನ್ನು ತಿನ್ಬೋದು. ಇದನ್ನು ಮೊಸರು ಜೊತೆಯಲ್ಲೂ ಚೆನ್ನಾಗಿ ಆಗುತ್ತೆ. ಅದರಿಂದ ಏನು ಸೈಡ್ ಡಿಶ್ ಮಾಡಿಲ್ಲ ಅಂದ್ರೂ ಈ ಪರಾಠ ಮಾಡ್ಕೋಬೋದು. ಇದು ಸಬ್ಸಿಗೆ ಸೊಪ್ಪಿನ ಪರಾಠ. ಸಬ್ಸಿಗೆ ಸೊಪ್ಪು ಇದ್ದರೆ ಮತ್ತು ಕೆಲವು ವಸ್ತು ಸಾಮಾನುಗಳು ಇದ್ದರೆ, ಹೆಚ್ಚು ಬೇಡ ವೆರೈಟಿ ಸಾಮಾನುಗಳಿದ್ದರೆ ಮಾಡ್ಕೋಬೋದು, ರುಚಿ ಆಗತ್ತೆ, ಮೆತ್ತಗೇನೂ ಆಗತ್ತೆ. ಈ ಥರ ಮಾಡಿದರೆ ಸೊಪ್ಪಿನ ಪರಾಠ ತುಂಬ ಚೆನ್ನಾಗಿರತ್ತೆ. ಬೆಳಗಿನ ತಿಂಡಿಗೆ ಒಂದು ವೆರೈಟಿ ಆಗತ್ತೆ. ಯಾವಾಗಲೂ ಒಂದೇ ರೀತಿ ಮಾಡಿದರೆ ಚೆನ್ನಾಗಿರಲ್ಲ ಅಂತ, ಅಂದರೆ ಬೋರ್ ಹೊಡೆಯುತ್ತಲ್ವ ಒಂದೇ ಇದಾದರೆ ಮಕ್ಕಳು ಬೇಡ ಅಂತಾರೆ. ಅದಕ್ಕೆ ಮಕ್ಕಳಿಗೂ ಇದನ್ನು ಮಾಡಿಕೊಡ್ಬೋದು. ರಾತ್ರಿ ಆದರೂ ಊಟಕ್ಕೆ ಬದಲಿಗೆ ಇದನ್ನು ಮಾಡ್ಬೋದು. ಈಗ ಶುಗರ್ ಪೇಷಂಟ್ಸ್ ಎಲ್ಲ ಇದ್ದರೆ ಊಟ ಮಾಡಲ್ಲ, ಅನ್ನ ಮಾ ಊಟ ಮಾಡಲ್ಲ ಅಂದರೆ ಇದನ್ನು ಮಾಡ್ಕೋಬಹುದು. ಸಬ್ಸಿಗೆ ಸೊಪ್ಪಿನ ಪರಾಠ. ಸಬ್ಸಿಗೆ ಸೊಪ್ಪಿನ ಪರಿಮಳ ತುಂಬ ಚೆನ್ನಾಗಿರತ್ತೆ, ಅದು ಚೆನ್ನಾಗಿ ಆಗುತ್ತೆ. ಸೊಪ್ಪು ಆರೋಗ್ಯಕ್ಕೂ ಒಳ್ಳೆಯದು. ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನಿಲ್ಲಿ ಎರಡೂವರೆ ಕಪ್ನಷ್ಟು ಗೋಧಿ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಸೇರಿಸ್ತಾ ಇದ್ದೀನಿ. ಎರಡು ಎರಡೂವರೆ ಕಪ್ ಇದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಫಸ್ಟು. ಆಮೇಲೆ ಚಿಕ್ಕದಾಗಿ ಹೆಚ್ಚಿರೋ ಸಬ್ಸಿಗೆ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಸಬ್ಸಿಗೆ ಸೊಪ್ಪು ಒಂದು ಕಟ್ಟು ಪೂರ್ತಿ ಇದೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಡಿಮೆ, ಒಂದು ಅರ್ಧ ಕಟ್ಟಷ್ಟು ಇದೆ ಅಷ್ಟೇ. ಸುಮ್ಮನೆ ಸ್ವಲ್ಪ ಸೇರಿಸ್ಕೊಂಡಿರೋದು ನಾನು. ಸಬ್ಸಿಗೆ ಸೊಪ್ಪು ಜಾಸ್ತಿ ಇದೆ. ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಆಮೇಲೆ ಸೇರಿಸ್ಕೊಳ್ಳಿ. ಇದಕ್ಕೆ ಶುಂಠಿ ಒಂದು ಇಂಚಿನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ ಒಂದು ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಕೂಲವಾಗಿ ಹೆಚ್ಚು ಕಡಿಮೆ ಮಾಡ್ಕೋಬೋದು, ನೀವು ಹೆಚ್ಚು ಹಾಕ್ಕೋಬೋದು. ಒಂದು ಚಮಚ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಒಂದೂವರೆ ಚಮಚದಷ್ಟು ಹಾಕ್ಕೊಂಡು ಹಾಕ್ಕೊಳ್ಳಿ ಅರಿಶಿನ ಪುಡಿ. ಆಮೇಲೆ ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿ, ಒಂದು ಚಮಚದಷ್ಟು ಜೀರಿಗೆ ಪುಡಿ, ಮತ್ತು ಒಂದು ದೊಡ್ಡ ಚಮಚದಷ್ಟು ಒಂದು ಅಥವಾ ಒಂದೂವರೆ ಚಮಚದಷ್ಟು ಗರಂ ಮಸಾಲೆ ಪುಡಿ ಹಾಕ್ಕೊಂಡಿದ್ದೀನಿ, ಅದು ಸ್ವಲ್ಪ ಜಾಸ್ತಿ. ಆಮೇಲೆ ಒಂದು ಒಂದು ಚಮಚದಷ್ಟು ಓಮದ ಕಾಳು ಇದೆಯಲ್ವ, ಓಮ, ಅದನ್ನು ಕೈಯಲ್ಲಿ ಜಜ್ಜಿ ಸೇರಿಸ್ಕೊಳ್ತಾ ಇದ್ದೀನಿ. ಓಂ ಕಾಳು ಅಂತಾರೆ, ಓಮ ಅಂತಾರೆ, ಈ ಥರ ಅಜ್ವಾಯಿನ್ ಅಂತ ಅಂತಾರೆ ಹಿಂದಿಯಲ್ಲಿ. ಅದನ್ನು ಕೈಯಲ್ಲಿ ಜಜ್ಜಿ ಹಾಕ್ಕೊಳ್ಳಿ. ಕೈಯಲ್ಲಿ ಜಜ್ಜಿ ಹಾಕಿಲ್ಲ ಅಂದರೂ ಏನಾಗಲ್ಲ, ಜಜ್ಜಿ ಹಾಕಿದರೆ ಸ್ವಲ್ಪ ಪರಿಮಳ ಹೆಚ್ಚು ಬರುತ್ತೆ ಅಂತ ಲೆಕ್ಕ. ಹಾಗೆ ಹಾಕಿದರೂ ಬರುತ್ತೆ ಪರಿಮಳ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಈ ಥರದ ಸೊಪ್ಪಿನ ಪರಾಠಗಳಿಗೆ ಓಮ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಫಸ್ಟ್ ಒಂದು ಸರಿ ಸೊಪ್ಪನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಗೋಧಿ ಹಿಟ್ಟಿನೊಟ್ಟಿಗೆ. ಯಾಕೆಂದರೆ ಅದು ಚ ಒದ್ ಎಷ್ಟೇ ಕಟ್ ಮಾಡಿದ್ರೂ ಸಬ್ಸಿಗೆ ಸೊಪ್ಪು ಒಂದೇ ಮುದ್ದೆ ಆಗಿದ್ದಂಗೆ ಇರುತ್ತೆ. ಅದಕ್ಕೆ ಅದನ್ನು ಸ್ವಲ್ಪ ಕೈಯಲ್ಲಿ ಬಿಡಿಸಿ ಬಿಡಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಕಪ್ಪಿನಷ್ಟು ಮೊಸರು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಇದರಿಂದಾಗಿ ಮೆತ್ತಗೆ ಬರುತ್ತೆ ಪರಾಠ, ಇಲ್ಲ ಸ್ವಲ್ಪ ನಾರು ಥರ ಗಟ್ಟಿ ಬರುತ್ತೆ. ಮೊಸರು ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಮೆತ್ತಗೆ ಬರುತ್ತೆ. ಫಸ್ಟ್ ಮೊಸರು ಹಾಕಿ ಕಲಸ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಿನಷ್ಟು ಹಾಕಿದ್ದೀನಿ, ಅದರಿಂದ ಹೆಚ್ಚಿನ ಇದು ಹಿಟ್ಟು ಮೆತ್ತಗೆ ಆಗುತ್ತೆ. ಆಮೇಲೆ ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಕಲಸ್ಕೊಳ್ಳಿ. ಈಗ ಮೊಸರಿನ ಪಾತ್ರೆಗೆ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಕಲಿಸ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಮೆತ್ತಗೆ ಮೆತ್ತಗೆ ಮ ಅಂದರೆ ಅದು ಆಮೇಲೇನು ನೀರು ಬಿಟ್ಕೊಳ್ಳುತ್ತೆ, ಆದ್ದರಿಂದ ಸ್ವಲ್ಪ ಗಟ್ಟಿನೇ ಕಲಸ್ಕೋಬೋದು. ಈ ಥರ ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು, ಮೊಸರಲ್ಲದೆ ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ಕಲಸ್ಕೋಬೇಕು. ಯಾಕಂದರೆ ಮೊಸರಲ್ಲೇ ಸಾಮಾನ್ಯ ಮೆತ್ತಗಾಗತ್ತೆ. ಎರಡೂವರೆ ಕಪ್ಪಿನಷ್ಟೇ ನಾನು ಹಿಟ್ಟು ಹಾಕ್ಕೊಂಡಿರೋದಲ್ವ, ಅದರಿಂದ ಮೊಸರೇ ಸಾಕಾಗುತ್ತೆ. ಮತ್ತೊಂದು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟೇ ಸೇರಿಸ್ಕೊಂಡಿರೋದು ನಾನು, ನೀರು ಸಾಕಾಗಿದೆ. ಈ ಥರ ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟು ಕಲಸ್ದಂಗೆ ಕಲಸ್ಕೋಬೇಕು ನಾದ್ಕೊಂಡು ಸೊಪ್ಪಿನ ಜೊತೆಯಲ್ಲಿ. ಸಬ್ಸಿಗೆ ಸೊಪ್ಪು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ರುಚಿನೂ ಚೆನ್ನಾಗಿರುತ್ತೆ, ಎಲ್ಲ ರೀತಿಯ ಅಡುಗೆಗೂ ಉಪಯೋಗ ಆಗುತ್ತೆ ಸಬ್ಸಿಗೆ ಸೊಪ್ಪು, ಪರಿಮಳ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಈ ಥರ ಕಲಸಿಬಿಟ್ಟು ಮುಚ್ಚಿ ಇಟ್ಟಿರಿ. ಈ ಥರ ಮೆತ್ತಗೆ ಕಲಸಿದ್ದೀನಿ, ಮೆತ್ತಗಿದೆ, ಇನ್ನೂ ಸ್ವಲ್ಪ ಮೆತ್ತಗಾಗತ್ತೆ, ನೀರು ಬಿಟ್ಕೊಳ್ಳುತ್ತೆ. ಮುಚ್ಚಿ ಒಂದು ಹತ್ತು ಕಾಲು ಗಂಟೆ ಆದರೂ ಇಟ್ಟಿರಿ. ಆಮೇಲೆ ಈ ಥರ ಪರಾಠ ಮಾಡ್ಕೊಳ್ಳಿ. ಪರಾಠ ಮಾಡುವಾಗ ಈ ಥರ ಸ್ವಲ್ಪ ಹೆಚ್ಚು ಉಂಡೆ ತಗೊಂಡು ಗೋಧಿ ಹಿಟ್ಟಿಗೆ ಅದ್ಕೊಂಡು ಫಸ್ಟ್ ರೌಂಡ್ ಮಾಡಿ ಸ್ವಲ್ಪ ಲಟ್ಟಿಸಿ ಅಗಲ ಮಾಡ್ಕೋಬೇಕು. ರೌಂಡಿಗೆ ಲಟ್ಟಿಸ್ಕೊಂಡು ನಾರ್ಮಲಾಗಿ ಮೆತ್ತಗಿರುತ್ತೆ, ಆದ್ದರಿಂದ ಸ್ವಲ್ಪ ಹೆಚ್ಚು ಹಿಟ್ಟು ಬೇಕಾಗತ್ತೆ. ಈ ಥರ ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ಫುಲ್ಲು ಚಪಾತಿ ಮೇಲೆಗೆ, ಹಸಿ ಚಪಾತಿ ಮೇಲೆಗೆ ಎಣ್ಣೆ ಹಚ್ಕೊಳ್ಳೋದು. ಅದನ್ನು ಈ ಥರ ಮಡಿಸ್ಬಿಟ್ಟು ಯಾವ ಶೇಪಲ್ಲಾದರೂ ಮಡಿಸ್ಬೋದು, ಟ್ರಯಾಂಗಲ್ ಶೇಪಾದರೂ ಸ್ಕ್ವೇರ್ ಶೇಪಾದರೂ ಅಥವಾ ರೌಂಡ್ ಆದರೂ ಮಾಡ್ಕೋಬೋದು. ಈ ಥರ ಮಡಿಸ್ಬೇಕು ಒಂದು ಸಾರಿಗೆ. ಈ ಥರ ಮಡಿಸ್ಬಿಟ್ಟು ಲಟ್ಟಿಸ್ಬಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿರತ್ತೆ, ಮೆತ್ತಗೆ ಬರುತ್ತೆ. ತುಂಬ ತೆಳ್ಳಗೆ ಮಾಡಬೇಕಾಗೂ ಇಲ್ಲ, ಸ್ವಲ್ಪ ದಪ್ಪ ಇದ್ರೂ ಆಗುತ್ತೆ, ಬೇಯೋಷ್ಟು ದಪ್ಪ ಇದ್ರೂ. ನೋಡಿ ಈ ಥರ ನಾನಿಲ್ಲಿ ಸ್ಕ್ವೇರ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನೀವು ರೆಕ್ಟ್ಯಾಂಗಲ್ ಮಾಡ್ಬೋದು, ಅದು ಇದು ಟ್ರಯಾಂಗಲ್ ಮಾಡ್ಬೋದು, ಅಥವಾ ರೌಂಡ್ ಆದರೂ ಮಾಡ್ಕೋಬೋದು, ಯಾವ ಶೇಪಲ್ಲಾದರೂ ಮಾಡ್ಕೋಬೋದು. ಈ ಥರ ಈ ಥರ ಮಾಡಿಕೊಂಡು ಸೈಡಲ್ಲಿ ಇಟ್ಬಿಟ್ಟು ಆಮೇಲೆ ಬೇಯಿಸಿದ್ರು ಓಕೆ. ನನಗೆ ನಿಮ್ಗೆ ತೋರಿಸೋದಕ್ಕೋಸ್ಕರ ಸೈಡಲ್ಲಿ ಇಟ್ಟಿದ್ದೀನಿ, ಇಲ್ಲ ಅಂದರೆ ಒಂದು ಬೇಯುವಾಗ ಇನ್ನೊಂದು ಲಟ್ಸ್ಕೊಳ್ಳೋಕ್ಕಾಗತ್ತೆ ನಿಮಗೆ. ಈ ಥರ ಮತ್ತೆ ಲಟ್ಟಿಸಿ ಸೈಡಲ್ಲಿಡಿ. ನೋಡಿ ಈ ಥರ ಫಸ್ಟ್ ಅಗಲ ಮಾಡ್ಕೊಳ್ಳಿ ಸ್ವಲ್ಪ, ಈ ಥರ ಅಗಲ ಮಾಡ್ಕೊಳ್ಳಿ. ಆಮೇಲೆ ಎಣ್ಣೆ ಸೇರಿಸ್ಕೊಳ್ಳಿ. ಆಮೇಲೆ ಈ ಥರ ಎರಡು ಕಡೆಯೂ ಮಡಿಸ್ಬಿಟ್ಟು ಅಡ್ಡ ಮಡಿಸಿದರೆ ಸ್ಕ್ವೇರ್ ಬರುತ್ತೆ, ಇಲ್ಲಾಂದರೆ ಕಾರ್ನರ್ಗೆ ಮಡಿಸಿದರೆ ಟ್ರಯಾಂಗಲ್ ಬರುತ್ತೆ. ಟ್ರಯಾಂಗಲ್ ಶೇಪಲ್ಲೂ ಮಾಡ್ಕೋಬೋದು ನೀವು.
ಎರಡು ಮಡಿಸ್ಬಿಟ್ಟು ಆಮೇಲೆ ಮಡಿಸಿದರೆ ಅದು ಟ್ರಯಾಂಗಲ್ ಶೇಪ್ ಬರುತ್ತೆ, ರೌಂಡು. ಹಂಗೂ ಮಾಡ್ಕೋಬೋದು. ಇದು ಈ ಥರನೂ ಮಾಡ್ಕೋಬೋದು. ಈ ಥರ ಲಟ್ಟಿಸ್ಕೊಳ್ಳಿ ಮಡಿಸ್ಬಿಟ್ಟು, ಆವಾಗ ಸ್ವಲ್ಪ ಲೇಯರ್ ಥರ ಬರುತ್ತೆ, ಚೆನ್ನಾಗಿ ಮೆತ್ತಗೆ ಬರುತ್ತೆ. ಈ ಥರ ಹಸಿ ಹಿಟ್ಟಿಗೆ ಎಣ್ಣೆ ಹಾಕಿ ಮಡಿಸ್ಕೊಂಡ್ರೆ ಇದನ್ನು ಎರಡು ಕಡೆ ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. ಈಗ ತವಾ ಬಿಸಿಗೆ ಇಟ್ಟಿದ್ದೀನಿ. ಫಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟು ಚಪಾತಿ ಹಾಕಿ ಬೇಯಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಡ, ಅದು ಸೀದೋಗುತ್ತೆ, ಬೇಯಲ್ಲ ಚೆನ್ನಾಗಿ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಈ ಥರ ಒಂದು ಸೈಡ್ ಸ್ವಲ್ಪ ಆದಾಗ ತಿರುವಿ ಹಾಕಿ, ಆಮೇಲೆ ಎಣ್ಣೆ ಹಾಕಿ ಮತ್ತೆ ತಿರುವಿ ಹಾಕಿ ಈ ಥರ ಎಣ್ಣೆ ಹಾಕ್ಕೊಳ್ಳಿ, ಮತ್ತೆ ತಿರುವಿ ಹಾಕಿ. ಈ ಥರ ಮಾಡ್ಕೊಳ್ಳಿ. ಎರಡು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ತುಂಬ ರುಚಿಯಾದಂತಹ ತಿಂಡಿ. ಬೆಳಗಿನ ತಿಂಡಿಗೆ ಅಥವಾ ಸಾಯಂಕಾಲ ರಾತ್ರಿಗೆ ಎಲ್ಲ ಮಾಡ್ಕೋಬೋದು. ಮಕ್ಕಳು ಹಸಿವಾಗತ್ತೆ ಅಂದಾಗ ಇದನ್ನು ಮಾಡಿಕೊಡ್ಬೋದು. ನೀವು ಹಿಟ್ಟು ಕಲಸಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆಮೇಲೆ ಯಾವಾಗ ಬೇಕೋ ಆವಾಗ ಈ ಥರ ಮಾಡಿ ಕೊಡಬಹುದು ಹಸಿವಾದಾಗ. ತುಂಬ ರುಚಿಯಾಗಿರುತ್ತೆ. Methi paratha ಎಲ್ಲ ಇದೇ ರೀತಿ ಮಾಡೋದು. ನಾನು ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಬೇರೆ ಪರಾಟಗಳು ತುಂಬ ಇದೆ, ಮೂಲಂಗಿ ಪರಾಠ, methi paratha, ಆಲೂ ಪರಾಠ ಎಲ್ಲ ನೋಡಿ. ತುಂಬ ಚೆನ್ನಾಗಿರೋಂತಹ ಡಿಶ್ ಇದು. ಮೊಸರು ಜೊತೆ ತಿನ್ಬೋದು, ತಿಂದ್ಕೊಳ್ಬೋದು ನೀವು. ಸೈಡ್ ಡಿಶ್ ಇಲ್ಲ ಅಂದ್ರೂ, ಅದಕ್ಕೆ ಬೇಕಾದ ಕರಿ ಎಲ್ಲ ಇಲ್ಲ ಅಂದ್ರೂ ಮೊಸರು ಇದ್ದರೆ ಸಾಕು. ಮೊಸರು ಜೊತೆ ತುಂಬ ಚೆನ್ನಾಗಿರುತ್ತೆ. ಈ ಪರಾಟಗಳೆಲ್ಲ ಮೊಸರು ಜೊತೆ ತಿನ್ಬೋದು. ಆಲೂ ಪರಾಠ ಆಗಲಿ ಇದಾಗಲಿ ಮೊಸರು ಜೊತೆ ತಿಂದರೆ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಈ ಥರ ಎರಡು ಸೈಡ್ ಕೂಡ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ ಚೆನ್ನಾಗಿ. ಎರಡೆರಡು ಸರ್ತಿ ತಿರುವಿ ಹಾಕಿ ಬೇಯಿಸಿದರೆ ಚೆನ್ನಾಗಿ ಬೆಂದಿರುತ್ತೆ, ತುಂಬ ರುಚಿಯಾಗಿರುತ್ತೆ ಇದು. ಮೊಸರಲ್ಲಿ ತಿನ್ಕೋಬೋದು ನೀವು. ನೋಡಿ, ಪರಾಠ ರೆಡಿಯಾಗಿದೆ. ಮೊಸರು ಜೊತೆ ಸೇರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇದು ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೀವು ಮಾಡಿ, ಇದು ತುಂಬ ಸುಲಭ, ಮನೆಯಲ್ಲಿ ಮಾಡ್ಬೋದು. ಸಬ್ಸಿಗೆ ಸೊಪ್ಪಂತೂ ಸಿಕ್ಕೇ ಸಿಗುತ್ತೆ. ಮಾಡಿ ನೋಡಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟಲ್ಲಿ. ಆಮೇಲೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.